ಕಂಪ್ಲೇಂಟ್ ಕೊಟ್ಟಿದ್ರೆ ಆಗೋಗಿತ್ತಪ್ಪ, ಕರೆದು ವಾರ್ ಮಾಡಿ ಅವನ ಮೇಲೆ ಹಾಕಿ.
ಒಟ್ಟು ಇವನ್ ಹತ್ತ ಆಗುತ್ತಾ ಇಲ್ಲ ಅಂದ್ರೆ ಇವನು ಬೌನ್ಸರ್ ಮಾಡಿದ್ರ ಆಗುತ್ತಾ?
ಅರ್ಥ ಆಗಿಲ್ಲ ನನಗೆ. ಎಲ್ಲರೂ ಬಸ್ ಇದು ಬಂದ್ಬಿಟ್ಟು ದುಂಬಿ.
ಹೇಗೆ ದುಂಬಿನ ಇದು?
ದುಂಬಿ 13 ಜನ ಸೇರಿದಾರಲ್ಲ, ಒಬ್ಬರು ಇಬ್ರು ಅಂತ ಬರಲ್ಲ.
ಹ್ಮ್.
ಬಟ್ ಬೇಲ್ ಸಿಗೋದು ತುಂಬ ಕಷ್ಟ.
ಹೌದಾ?
ಅಂದ್ರೆ ಒಂದು ವರ್ಷ ಹೇಳ್ಕೊಂಡು ಹೋಗ್ತದೆ ಬೇಲ್.
ಒಂದ್ ವರ್ಷ ನಂಗೆ ಗೊತ್ತಂಗ ಮಿನಿಮಮ್ ಅಂದ್ರೆ 3 ತಿಂಗಳು ಹೊರ ಬರಲ್ಲ.
ಒಂದು ವರ್ಷ ಬೇಕು. 3 ತಿಂಗಳು 6 ತಿಂಗಳು ಹೊರಗೆ ಬರಲ್ಲ.
ಹೌದಾ?
ಹಾಂ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಇವನು. ಸುಪ್ರೀಂ ಕೋರ್ಟ್ನವ್ರಿಗೆ ಬೇಲ್ ಸಿಗಲ್ಲ, ಅಲ್ಲಿ ಹೈಕೋರ್ಟ್ಗೂ ಸಿಗಲ್ಲ.
ಇಲ್ಲ ಆಗಲ್ಲ. ಹೌದಾ?
ಬಾಸ್, ಪೋಸ್ಟ್ ಮಾರ್ಟಮ್ನಲ್ಲಿ ಎಷ್ಟು ಭೀಕರ ಆಗಿದೆ ಗೊತ್ತಾ?
ಥ್ರೋಟ್ ಕಟ್ ಆಗಿದೆ, ನೋಸ್ ಕಟ್ ಆಗಿದೆ.
ಹೌದು ಹೌದು, ಎಷ್ಟು ಬ್ಯೂಟಲ್ ಮಾಡ್ರು ಗೊತ್ತಾಯ್ತು.
ಅಷ್ಟೊಂದ್ ಸಿಟ್ಟು ಏನಂತ ಗೊತ್ತಾಗಿಲ್ಲ ಅಪ್ಪ.
ಹಾ ಬಾಸ್,
ಅಷ್ಟೊಂದ್ ಸಿಟ್ಟು ಏನಕ್ಕೆ ತೋರಿಸ್ತಂತ ಗೊತ್ತಾಗಿಲ್ಲ.
ಬಾಸ್ ಅವನು ರೂಡ್ ಬಾಸ್, ಅವ್ನು
ಹೌದಾ?
ತುಂಬಾ ರೂಡ್. ಅದು ಕುಡಿದು ಬಿಟ್ರಂತ ಅವ್ನು ಹಿಡಿಯೋಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಅವ್ನು ಕುಡಿದು ಬಿಟ್ರಂತ ಹಿಡಿಯೋಕ್ಕೆ ಆಗಲ್ಲ, ಅಷ್ಟೊಂದು ರೂಡ್ ಅವನು. ಸುಮ್ಮನೆ ಹೋಗ್ಬಿಟ್ಟು ಹತ್ತಿರ ನೋಡ, ಅಲ್ಲಿ ಆ ಹುಡುಗಿಗೂ ಹೊಡೆದಿದ್ದಾನೆ ಅವನು.
ಹ್ಮ್ ಹ್ಮ್. ಹಾ,
ಆ ಹುಡುಗಿಗೂ ಹೊಡೆದಿದ್ದಾನೆ, ಆ ಪವಿತ್ರ ಗೌಡಗೆ.
ಯಾವ ಹುಡುಗಿಗೆ? ವಿಡಿಯೋದಲ್ಲ?
ಹೌದು, ಪವಿತ್ರ ಗೌಡಗೆ ಹೊಡೆದು ಅವಳು ಅಡ್ಮಿಟ್ ಆಗಿ RR ಹಾಸ್ಪಿಟ್ಲಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ.
ಹೌದಾ?
ಇವರು 4 ಜನ ಕಾನ್ಸ್ಪಿರಸಿ ಬಂದು ನಾವೇ ಮಾಡಿದ್ದು ಬಂದು ಓವರಾಲ್ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಾಳ್ಯಗೆ.
ಹೌದಾ? ಹ್ಮ್ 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 ಹ್ಮ್.
ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು
ಎಲ್ಲಿ ಸ್ಟೇಷನ್ ಅಲ್ಲಿ?
ಸ್ಟೇಷನಲ್ಲಿ, ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂದ್ಬಿಟ್ಟು, ಒಬ್ಬ ಇನ್ನೊಬ್ಬ ಹಂಗೆ ಅಂದ್ಬಿಟ್ಟು. ಆ್ಯಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ಬರು ಒಬ್ರನ್ನ ದೂರ ದೂರ ಕೂಡ್ಸ ಮಾಡೋದು, ಒಬ್ಬರು ಒಂದು ರೂಮ್, ಒಬ್ಬರು ಒಂದು ರೂಮು. ಏನೋ ಅವ್ನು ಹಿಂಗೆ ಹೇಳ್ತಾನಲ್ಲ ಅಂದ್ಬಿಟ್ಟು ಇವನ ಹತ್ರ ಸುಮ್ಮನೆ ಕೇಳೋದು.
ಹ್ಮ್ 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 ಹ್ಮ್
ನಿಜ ಬಂದ್ಬಿಡ್ತದೆ ಸ್ಟೇಷನ್. ಯಾವತ್ತು ಸ್ಟೇಷನ್ ಮೆಟ್ಲೆತ್ತಿದಂಗೆ ನಿಜ ಬಂದ್ಬಿಡ್ತದೆ. ಅವ್ರು ಏನು ತಿಳ್ಕೊಂಬಂದಿರ್ತಾರೆ ಎಲ್ಲ ಉಲ್ಟಾ ಆಗುತ್ತೆ ಇಮ್ಮಿಡಿಯೇಟ್ಲಿ.
ಹ್ಮ್ ಹ್ಮ್. ಫಿಲಂ ತರ ಆಗಲ್ಲ.
ಫಿಲಮ್ ಅಂದ್ರೆ
ಆದ್ರೆ ಇನ್ನೊಂದು ಅದ್ ಹೆಂಗ್ ಪ್ಲೇಸ್ ರೋಡಲ್ಲಿ ಎಸ್ಬಿಟ್ರು ಅಂತ ಗೊತ್ತಾಗಿಲ್ಲ.
ಇನ್ನೇನು ಮಾಡ್ತೀರಾ?
ಹ್ಮ್
ಇನ್ನು ಎಷ್ಟು ದೂರ ಬಿಟ್ಟು ಎತ್ಕೊಂಡು ಹೋಗಕ್ಕಾಗ್ತೈತೆ? ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತೀರ ಮಕ್ಕಳು.
ಹ್ಮ್ ಹ್ಮ್
ಆದ್ರೆ ಒಂದು ಲೈಫ್ ಅಲ್ವಾ ಬಸ್ ಇದು, 302 ತುಂಬಾ ಬ್ರೀಕಲ್ ಹೊಡಿಸ್ತಾರೆ.
ಹ್ಮ್ ಹ್ಮ್. ಇವನು ಇರೋ ಇದಕ್ಕೆ ವಾರ್ನಿಂಗ್, ಆರಾಮ್ ವಾರ್ನಿಂಗ್ ಕೊಟ್ಕೊಂಡು ಹೋಗೋದಾಯ್ತು.
ಹೌದು, ಒಂದು ಆರಾಮ ವಾರ್ನಿಂಗ್ ಕೊಡ್ಬೋದಾಯ್ತು ಅವನ ಕರೆದ್ಬಿಟ್ಟು ಸ್ಟೇಷನ್.
ಈ ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ ನಾನು ನೋಡಿದೀನಿ. ಈ ಹೆಂಗೆ ಇದ್ ಮಾಡ್ತಾರಂದ್ರೆ, ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದು ಕಮೆಂಟ್ಸ್ ಗಳೆಲ್ಲ ನೋಡ್ತಾ ಇದ್ರೆ, ನಿನ್ನೆ ಚಂದನ್ ಶೆಟ್ಟಿ ನೋಡಿದ್ರ?
ಬಸ್ ಯಾರು ಹಿಂಗಾದ್ರೂ ನೋಡ್ಕೊಂಡು ನಾವ್ ಯಾಕೆ ತಲೆ ಕೆಡ್ಸ್ಕೊಬೇಕಂತ ಸುಮ್ಮನೆ. ಹೌದು, ಚಂದನ್ ಶೆಟ್ಟಿ, ಹೌದು.
ಆ ಕಮೆಂಟ್ಸ್ ಗಳು ನೋಡ್ಬಿಟ್ರೆ ನಿಜ ಓದ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಆ ಸುಜನ್ ಬೇಜಾರಾಗ್ಬಿಡುತ್ತೆ.
ಬಸ್ ಈ ಜನಗಳಿಗೆ ಎಲ್ಲಿದೆಯೋ ಟೈಮ್ ಗೊತ್ತಿಲ್ಲ ಬಾಸ್, ಈ ಜನಗಳಿಗೆ ಎಲ್ಲಿದೆಯೋ ಟೈಮ್ ಗೊತ್ತಿಲ್ಲ ಬಾಸ್.
ವೇಸ್ಟ್ ಜನಕ್ಕೆ ಇದು ಅರ್ಧ ಯಾರ ಕಡೆ ಗೊತ್ತಾಗ ಚಾಟ್ ಮೆಸೇಜ್ಗಳು ಜಾಸ್ತಿ ಮಾಡೋದು.
ಹೌದು, ಏನಕ್ಕೆ ಮಾಡ್ಬೇಕು ನೋಡಿ. 550 ಕೋಟಿ ರೂಪಾಯಿ ಬಡ್ಜೆಟ್ ಫಿಲಮ್ ಓಡ್ತಾ ಇದೆ ಇವಂದು, ಅದ್ಯಾವುದೋ ಡೆವಿಲ್ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
6 ತಿಂಗಳು ಹಿಂಗೆ ಎಂತ CV Nagesh, C H Hanumantharayappa, MT Nanaiah, ಎಂತ ಲಾ ಸಬೆಸ್ಟೇನು ಇಲ್ಲ ಎಂತ ಕಪಿಲ್ ಸಿಬಲ್ ಕರ್ಕೊಂಡು ನಿಮ್ಗೆ 6 ತಿಂಗಳು ಬೆಲ್ ಸಿಗಲ್ಲ ಬಾಸ್. ಬೇರೆಯವರು ಬೆಳ್ಕೊಟ್ಬಿಟ್ರೆ ಬೇರೆಯವರು ಇದೇ ಥರ ಮಾಡಲ್ವಾ?
ಹ್ಮ್ ಹ್ಮ್. ಇಲ್ಲ, ಇವ್ರನ್ನ ಮಾದರಿಯಾಗಿ ಇಟ್ಕೊಂಡು, ಏನಕ್ಕಂದ್ರೆ ಸಲ್ಮಾನ್ ಖಾನ್ ಅದಕ್ಕೆ ತಾನೇ ಜೈಲು ಹಾಕಿದ್ದು.
ದುಡ್ಡಿದೆ ಅಂದ್ಬಿಟ್ಟು. ಹೌದು.
ಸಿ, ನಿನ್ ನೋಡಿ ತುಂಬಾ ಜನ ಮಾಡ್ತಾರೆ.
ಹೌದು.
ನೀನ್ ಏನೋ ಒಂದ್ ಪಕ್ಷಿನ್ ಕೊಂದ್ಬಿಟ್ಟಿದ್ಯಾ.
ಹೌದು. ಅಲ್ಲ ಅಲ್ಲ, ಸಲ್ಮಾನ್ ಖಾನ್ ಬೇಗ ಕಂಪ್ಲೇಂಟ್ ಮಾಡಿಲ್ಲ. ಅವ್ನ ಕಾರ್ ಆಕ್ಸಿಡೆಂಟ್ ಒಂದು ಒಂದು ಅದು ಅದು ಇನ್ನೊಂದು ಅದು ಜಿಂಕೆ ಮರಿ, ಪ್ರಾಣಿ ಪ್ರಾಣಿ ಜಿಂಕೆ ಮರಿ ಇದು.
ಹಾ, ಎಸ್, ಇದಲ್ಲ, ಇನ್ನೊಂದ್ ಆಯ್ತಲ್ಲ, ಪಕ್ಷಿ ಜಿಂಕೆ ಮರಿ, ಜಿಂಕೆನ ಯಾವ್ದೋ ರೇರ್ ಅನಿಮಲ್ ಅಂತೆ.
ಜಿಂಕೆ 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 ಜಿಂಕೆ, ಅದೇ ಕೃಷ್ಣ ಮೃಗ, ಕೃಷ್ಣ ಮೃಗ.
ಹಾ, ನೀನೊಬ್ಬ ಮಾಡಿದ್ನ ನಿನ್ ನೋಡಿ ಎಷ್ಟೋ ಜನ ಮಾಡ್ತಾರೆ.
ಹೌದು. ಹೌದು ಹೌದು ಹೌದು.
ಸೊ ಇದಕ್ಕಾಗಿ ನಿಂಗೆ ಶಿಕ್ಷೆ ಅಂತ ಹೇಳಿರತ್ತೆ ಬೇರೆ ಸೆಲೆಬ್ರಿಟಿ.
ಹೌದು. ಅದಕ್ಕೆ ಆ ಜಿಂಕೆನ್ ಸಾಯಿಸಿದಕ್ಕೆ ಅವ್ನಿಗೆ ಎಷ್ಟು ಹುಡುಕ್ತಾವ್ರ ಹುಡುಕ್ತಾವ್ರ ಗೊತ್ತಾ? ಅವ್ನು ಸಿಕ್ಬಿಟ್ರೆ ಮೊನ್ನೆ ಅವ್ನಿಗೆ ಫೈರಿಂಗ್ ಎಲ್ಲ ಆಯ್ತಲ್ಲ ಮನೆ ಹತ್ರ. ಅವನು ಎಷ್ಟೋ ಅವನು ಆಗ್ಲೇ ಜೈಲಲ್ಲೇ ಸೂಸೈಡ್ ಮಾಡ್ಕೊಂಬಿಟ್ಟ. ಎಲ್ಲ ಆಗುತ್ತೆ.
ಹೌದಾ?
ಸುಮ್ಮನೆ ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟಿದ್ರೆ ಆಗೋಗಿತ್ತು.
300
ಏನಷ್ಟು
ಹುಡುಗರು ಮಾಡಿದ್ದಾರೆ ಅಂತಾರೆ, ನಿಜನಾ?
ಯಾರು ಆ ಹುಡುಗರ ಎರಡೂ ಸೇರಿ ಹೊಡೆದಿರೋದು, ಬರೆ ಎಲ್ಲ ಹಾಕಿಯಾರಲ್ಲ, ಕಬ್ಬಣ ಕಾಯಿಸಿ ಬರೆ ಹಾಕಿ ಅದು ಮಾಡಿ ಇದು ಮಾಡಿ, ಆ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ.
ಹ್ಮ್ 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 ಬರ ಹಾಕಿದಾರೆ ಲಾರಿಗ?
ಅಲ್ಲಿ ಸೀಸಿಂಗ್ ಗಾಡಿಗಳಿರುತ್ತೆ, ಲಾರಿ, ಬಸ್ಗಳು, ಆಟೋಗಳು ಅದೆಲ್ಲ.
ಹಾ.
ಇವನಿರ ಯೂಸ್ ಬಾಡಿಗೆ ಅವನಿರ ಹುಡುಗ, ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಎಸಿ ಹಂಗೆ ಎಸಿತಾನೆ ಗೋಡೆಗೆ.
ಹ್ಮ್ ಹ್ಮ್ ಯಾರು?
ದರ್ಶನ್.
ವಿಡಿಯೋ ಇದೆಯಾ?
ಎಲ್ಲ CC camera recording ಇದೆ.
ಹೌದಾ?
ಹಾ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ, ಇನ್ಫ್ಲುಯೆನ್ಸ್ಗಳು.
ಹಾ, ಹೌದಾ?
ಹಾ, ಎಷ್ಟು ಇನ್ಫ್ಲುಯೆನ್ಸ್ಗಳು ಗೊತ್ತಾ, ಅವ್ನ ಅರೆಸ್ಟ್ ಮಾಡಬಾರ್ದು ಅಂದ್ಬಿಟ್ಟು.
ಕಾಂಗ್ರೆಸ್ ಇರಲ್ಲ ಫೇವರ್ ಆಗಿ, ಏನಕಂದ್ರೆ is against ಇವರಲ್ಲ.
ಹೌದು. ಹೌದು ಹೌದು. ಅಲ್ಲ, ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ, ಬಟ್ ಇನ್ಫ್ಲುಯೆನ್ಸು ಜಾಸ್ತಿ ಪ್ರೆಷರ್ ಬಂತು CP ಸಾಹೇಬರ್ಗೆ.
ಹ್ಮ್ ಹ್ಮ್ ಹೌದಾ?
CP ಸಾಹೇಬರ್ಗೆ ಜಾಸ್ತಿ ಪ್ರೆಷರ್ ಬಂತು, ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು.
ಹ್ಮ್ ಹ್ಮ್
ಯಾವುದಕ್ಕೂ ಯಾವುದಕ್ಕೂ ಜಗ್ಗಿಲ್ಲ, ಅದು ಎತ್ತಾಕೊಂಡ್ ಬಂದಿದೆ ಹಾಕಿ.
ಹೌದಾ? ಸಕ್ಕ ಸ್ಟ್ರಾಂಗ್ ಆಯ್ತು.
ತುಂಬಾ ಸ್ಟ್ರಾಂಗ್. ಇನ್ನು ಇವತ್ತಿಂದ ಆಟ ಸ್ಟಾರ್ಟ್, 6 ದಿವಸ.
ಏನಕ್ಕೆ ಕಸ್ಟಡಿಲಿ ಅಂತ?
ಇವತ್ತೇನೆಲ್ಲ ಮೆಟಲ್ ರಿಕವರಿ ಮಾಡಕ್ ಹೋಗ್ಬೇಕು, ಆಮೇಲೆ ಮಾಜರ್ ಮಾಡಬೇಕು, ಎಲ್ಲ ಮಾಡಬೇಕು.
ಅದು ಇಲ್ಲಿ ಹೊಡೆದಕ್ಕೇನೆ ಸತ್ತಿರೋದಲ್ಲ ಅವನು?
ಹೌದು ಹೌದು.
ಅದ ಅದ.
ಅಲ್ಲ, ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಿದಾರೆ ಬಸ್, ರಾಡಲ್ಲಿ ಹೊಡೆದು ಅದು ಹೊಡೆದು. ಏನ್ ಹಿಂಗ ಆ ಬೌನ್ಸರ್ಗಳು ಹೊಡಿಯಾಟ್ಗಳು ತಡಿಯಕ್ಕಾಗತ್ತಾ ಆ ಚಿಕ್ಕ ಹುಡುಗ?
ಹ್ಮ್.